ಡಿಸೆಂಬರ್ ಹದಿಮೂರರಿಂದ ಹದಿನೆಂಟರವರೆಗೆ ದುಬೈ ದೇಶದ ಜಾಕೋಬ್ ಹೋಟೆಲ್ ಸಭಾಂಗಣದಲ್ಲಿ ಆರನೇ ಅಂತಾರಾಷ್ಟೀಯ ಬಸವ ತತ್ವ ಸಮ್ಮೇಳನ ಹಾಗೂ ಮಹಾತ್ಮ ಬಸವೇಶ್ವರ ಮಹಾತ್ಮ ಗಾಂಧಿ ಶಾಂತಿ ಯಾತ್ರೆ ಜರುಗಲಿದೆ ಎಂದು ಬೆಂಗಳೂರಿನ ಬಸವ ಗಂಗೋತ್ರಿಯ ಚನ್ನ ಬಸವೇಶ್ವರ ಜ್ಞಾನಪೀಠದ ಪೀಠಾಧ್ಯಕ್ಷರಾದ ಪೂಜ್ಯ್ರೀ ಜಗದ್ಗುರು ಡಾ ಚನ್ನ ಬಸವಾನಂದ ಮಹಾಸ್ವಾಮೀಜಿ ಮಾತನಾಡಿ ತಿಳಿಸಿದ್ದಾರೆ ನಗರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು ಈ ಹಿಂದೆ ನೇಪಾಳ ಭೂತಾನ್ ಶ್ರೀಲಂಕಾ ದಕ್ಷಿಣ ಆಫ್ರಿಕಾ ಹಾಗೂ ಮಾರಿಷಸ್ನಲ್ಲಿ ಐದು ಬಸವ ತತ್ವ ಸಮ್ಮೇಳನ ಮಾಡಲಾಗಿದೆ ದುಬೈನಲ್ಲಿ ಆರನೇ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ ಡಿಸೆಂಬರ್ ಹದಿನಾಲ್ಕರಂದು ಭಾನುವಾರ ಸಮ್ಮೇಳನ ಜರುಗಲಿದ್ದು ಈಗಾಗಲೇ ಭಾರತದಿಂದ ಸುಮಾರು ಐವತ್ತಕ್ಕೂ ಹೆಚ್ಚು ಜನರು ತಯಾರಾಗಿದ್ದು ದುಬೈಗೆ ಬರುವವರ ಸಂಖ್ಯೆ ಹೆಚ್ಚಾಗಲಿದೆ ಎಂದರು ಬಸವೇಶ್ವರರನ್ನ ವಿಶ್ವಗುರು ಎಂದು ಕರೆಯಲಾಗ್ತಾ ಇದೆ ಆದ್ದರಿಂದಾಗಿ ಬಸವ ತತ್ವವನ್ನು ಕೇವಲ ಭಾರತದಲ್ಲಿ ಮಾತ್ರವಲ್ಲದೆ ವಿಶ್ವದೆಲ್ಲೆಡೆ ಪಸರಿಸಬೇಕೆಂದು ನಮ್ಮ ಮೂಲ ಉದ್ದೇಶವಾಗಿದೆ ಈಗಾಗಲೇ ದುಬೈನಲ್ಲಿರುವ ಭಾರತೀಯರಿಗೆ ಹಾಗೂ ಅಲ್ಲಿಯ ನಾಗರಿಕರಿಗೆ ಸಂಪರ್ಕಿಸಿ ಕಾರ್ಯಕ್ರಮದ ಸಕಲ ತಯಾರಿ ಮಾಡಲಾಗಿದೆ ಪಾಸ್ಪೋರ್ಟ್ ಇರುವ ಭಾರತೀಯ ಶರಣರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಮ್ಮೇಳನ ಯಶಸ್ವಿಗೊಳಿಸಬೇಕು ಎಂದು ತಿಳಿಸಿದರು ಈ ಸಮ್ಮೇಳನ ರಾಷ್ಟೀಯ ಬಸವದಳ ಚನ್ನಬಸವೇಶ್ವರ ಸಾಹಿತ್ಯಿಕ ಸಾಮಾಜಿಕ ಮತ್ತು ಸಾಮಾಜಿಕ ಟ್ರಸ್ಟ್ ಗುರುಬಸವ ಫೌಂಡೇಶನ್ ಹೈದರಾಬಾದ್ ವತಿಯಿಂದ ಆಯೋಜನೆ ಮಾಡಲಾಗಿದೆ ಎಂದರು ಇದೇ ವೇಳೆ ಗುರುಬಸವ ನ ಅಧ್ಯಕ್ಷ ನಾಗನಾಥ್ ಪಾಟೀಲ್ ಹಾಜರಿದ್ದು ಕಾರ್ಯಕ್ರಮ ಆಹ್ವಾನ ನೀಡಿದರು ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಎಂಟು ಶೂನ್ಯ ಏಳು ಮೂರು ನಾಲ್ಕು ನಾಲ್ಕು ಎರಡು ಒಂದು ಶೂನ್ಯ ಐದು ಈ ನಂಬರ್ಗೆ ಸಂಪರ್ಕಿಸಲು ಪೂಜ್ಯ ಸ್ವಾಮೀಜಿ ಓಂ ಶ್ರೀ ಗುರು ಬಸವಲಿಂಗ ಎಲ್ಲ ಆತ್ಮೀಯ ಶರಣ ಬಂಧುಗಳೇ ಬಸವ ಭಕ್ತ ಬಾಂಧವರೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ನಾವೀಗ ನಾಳೆ ಬರುವ ಡಿಸೆಂಬರ್ ಹದಿಮೂರರಿಂದ ಹದಿನೆಂಟರವರೆಗೆ ದುಬೈಗೆ ಅಂದರೆ ಭಾರತ ದೇಶದಿಂದ ದುಬೈ ದೇಶದವರೆಗೆ ಮಹಾತ್ಮ ಬಸವೇಶ್ವರ್ ಮತ್ತು ಮಹಾತ್ಮ ಗಾಂಧಿ ವಿಶ್ವಶಾಂತಿ ಯಾತ್ರವನ್ನು ಪ್ರಾರಂಭ ಇದ್ದೇವೆ ಡಿಸೆಂಬರ್ ಎರಡರಿಂದ ಬಸವ ಕಲ್ಯಾಣದ ಪರಿಷ್ಕಟ್ಟೆಯಿಂದ ಈ ಒಂದು ಯಾತ್ರೆಯನ್ನು ಆರಂಭ ಇದ್ದು ಹದಿಮೂರನೇ ತಾರೀಕು ಹೈದರಾಬಾದಿನ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟದಿಂದ ದುಬೈಗೆ ತೆರಳುತ್ತಾ ಇದ್ದೇವೆ ಹದಿನಾಲ್ಕನೇ ತಾರೀಕು ಭಾನುವಾರ ದುಬೈನಲ್ಲಿ ಅಂತಾರಾಷ್ಟ್ರೀಯ ಬಸವ ತತ್ವ ಸಮ್ಮೇಳನ ಮತ್ತು ಬಸವ ಜಯಂತಿ ಕಾರ್ಯಕ್ರಮವನ್ನು ಮಹಾತ್ಮ ಬಸವಣ್ಣರ ಜಯಂತಿ ಉತ್ಸವವನ್ನು ಇಟ್ಕೊಂಡಿದೆ ಅದಕ್ಕಾಗಿ ಈ ಒಂದು ಐದು ದಿವಸದ ಪ್ರವಾಸ ಹದಿನಾಲ್ಕನೇ ತಾರೀಕು ಬಸವ ಜಯಂತಿ ಕಾರ್ಯಕ್ರಮ ಉಳಿದ ನಾಲ್ಕು ದಿವಸ ಅಬುದಾಬಿ ಮತ್ತು ದುಬೈ ನಗರವನ್ನು ನಾವು ವೀಕ್ಷಣೆ ಮಾಡಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಮಾಡಿ ಬಸವ ತತ್ವ ಸಮ್ಮೇಳನವನ್ನು ಮಾಡಿ ಬರ್ತಾಯಿದ್ದೇವೆ ನಾವೀಗ ಸುಮಾರು ನಲವತ್ತರಿಂದ ಐವತ್ತು ಜನ ಬರುವಂಥ ಒಂದು ನಿರೀಕ್ಷೆ ಇದೆ ಈಗಾಗಲೇ ವೀಸಾ ಮತ್ತು ಟಿಕೆಟ್ ಆಗಿದೆ ಹದಿಮೂರನೇ ತಾರೀಕು ಬೆಳಗ್ಗೆ ಹೈದರಾಬಾದಿಂದ ಹೊರಡ್ತಾ ಇದ್ದೇವೆ ಭಾರತದ ಎಲ್ಲ ಬಸವ ಭಕ್ತರು ಮತ್ತು ದುಬೈನಲ್ಲಿರ್ತಕ್ಕಂತಹ ಎಲ್ಲ ಬಸವ ಭಕ್ತರು ಬಸವ ತತ್ವ ಅನುಯಾಯಿಗಳು ಈ ಒಂದು ಯಾತ್ರೆಗೆ ಸಹಕರಿಸಬೇಕು ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೇವೆ ಯಾರು ಪಾಸ್ಪೋರ್ಟ್ ಇದೆ ಪಾಸ್ಪೋರ್ಟು ಮತ್ತು ಪ್ಯಾನ್ ಕಾರ್ಡು ಒಂದು ಫೋಟೋ ಪಾಸ್ಪೋರ್ಟ್ ಸೈಜ್ ಫೋಟೋ ನಮಗೆ ಕಳಿಸಿದರೆ ನೀವು ಕೂಡ ನಮ್ಮ ಜೊತೆಯಲ್ಲಿ ಯಾತ್ರೆಯಲ್ಲಿ ಬರ್ಬೋದು ಮತ್ತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು ಅಂತ ಹೇಳಿ ತಮ್ಮೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೊಡ್ತಾರೆ ನಾವು ಈಗ ಐದು ದೇಶಗಳಲ್ಲಿ ಅಂದ್ರೆ ಐದು ದೇಶಗಳಲ್ಲಿ ಸಮ್ಮೇಳನ ಮಾಡಿದ್ದೀವಿ ಸುಮಾರು ಒಂದು ಎಂಟು ಹತ್ತು ದೇಶಗಳಲ್ಲಿ ನಾವು ತತ್ವ ಪ್ರಚಾರವನ್ನ ಮಾಡಿದ್ದೀವಿ ಹಾಗೆ ಮೊದಲನೇ ಸಮ್ಮೇಳನ ನೇಪಾಳದಲ್ಲಿ ಎರಡನೇದು ಭೂತಾನ್ ಮೂರನೇ ಶ್ರೀಲಂಕಾದಲ್ಲಿ ನಾಲ್ಕನೇದು ಸೌತ್ ಆಫ್ರಿಕಾ ಅಂದ್ರೆ ದಕ್ಷಿಣ ಆಫ್ರಿಕಾದಲ್ಲಿ ಐದನೇದು ಮಾರಿಷಸ್ ದೇಶದಲ್ಲಿ ಈಗಿದು ಆರನೇ ಅಂತಾರಾಷ್ಟ್ರೀಯ ಬಸವ ತತ್ವ ಸಮ್ಮೇಳನ ದುಬೈ ದೇಶದಲ್ಲಿ ಮಾಡ್ತಾ ಇದ್ದೀವಿ ಓಂ ಶ್ರೀ ಗುರು ಬಸವಲಿಂಗ ನಮ್ಮ ಎಲ್ಲರಿಗೂ ಶರಣು ಶಿರಣಾರ್ಥಿ ನಾವು ಒಂದು ವಿಶ್ವಶಾಂತಿ ಯಾತ್ರೆ ಮಹಾತ್ಮ ಗಾಂಧಿ ಮತ್ತು ಮಹಾತ್ಮ ವಿಶ್ವೇಶ್ವರ್ ವಿಶ್ವಶಾಂತಿ ಯಾತ್ರೆಯನ್ನು ನಾವು ಇವಾಗಲೇ ಐದು ದೇಶಗಳಲ್ಲಿ ಪೂರೈಸಿದೀವಿ ಆ ನಂತರ ಈಗ ನಾವು ನೆಕ್ಸ್ಟ್ ಆರನೇ ದೇಶ ಅಂದರೆ ಇವೆ ದುಬೈನಲ್ಲಿ ಇವೆ ದುಬೈನಲ್ಲಿ ನಮ್ಮದು ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಮಹಾತ್ಮ ಬಸವೇಶ್ವರ ಜಯಂತಿ ಮತ್ತು ವಿಶ್ವಶಾಂತಿ ಯಾತ್ರೆ ಮಹಾತ್ಮ ಗಾಂಧಿ ಮಹಾತ್ಮ ಬಸವೇಶ್ವರ ವಿಶ್ವಶಾಂತಿ ಯಾತ್ರೆಯನ್ನು ಅಲ್ಲಿ ಜೇಕಬ್ ಹೋಟೆಲ್ನಲ್ಲಿ ನಮ್ದು ಏರ್ಪಾಟಾಗಿದೆ ಅದಕ್ಕಾಗಿ ಬರ್ತಕ್ಕಂಥ ಎಲ್ಲ ಬಸವ ಭಕ್ತರು ಬಸವ ಅನ್ವಯಗಳು ಯಾರೇ ಇರಲಿ ಈ ಒಂದು ಬರಬೇಕಾದವರೆಲ್ಲ ನಮ್ಗೆ ಪಾಸ್ಪೋರ್ಟ್ಗಳನ್ನು ಮತ್ತು ಅವ್ರಿಗೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ರೆ ನಾವು ಅವ್ರಿಗೆ ವೀಸಾ ಟಿಕೆಟ್ಗಳೆಲ್ಲ ಮಾಡಿಕೊಡ್ತೀವಿ ಅದಕ್ಕಾಗಿ ಈ ಒಂದು ಬಸವಣ್ಣರ ತತ್ವ ಪ್ರಚಾರವನ್ನು ವಿಶ್ವದಾದ್ಯಂತಲ್ಲ ಒಂದು ಪ್ರಚಾರ ಮಾಡ್ಬೇಕಂತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ವಿಶ್ವ ಶಾಂತಿ ಯಾತ್ರೆಯನ್ನು ನಾವು ಕೈಕೊಂಡಿದ್ದೀವಿ ಅದಕ್ಕಾಗಿ ನಾವು ನಿಮ್ಮೆಲ್ಲರಿಗೆ ಧನ್ಯವಾದ ತಿಳಿಸ್ತೀವಿ ನನ್ನ ಹೆಸರು ನಾಗನಾಥ್ ಪಾಟೀಲ್